ಪ್ರಜಾಪ್ರಭುತ್ವದ ಹೆಸರಲ್ಲಿ ಅಮೆರಿಕ ಮತ್ತೆ ಇನ್ನೊಂದು ದೇಶದಲ್ಲಿ ಹಸ್ತಕ್ಷೇಪವನ್ನ ನಡೆಸಲಿದೆಯಾ? ಇಂದು ಜಾಗತಿಕ ರಾಜಕೀಯದ ಚದುರಂಗದಾಟದಲ್ಲಿ ಇರಾಕ್ ಮತ್ತೆ ಕೇಂದ್ರಬಿಂದುವಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಆಡಳಿತ ಇರಾಕ್ನ ಆಂತರಿಕ ರಾಜಕೀಯ ವ್ಯವಹಾರಗಳಲ್ಲಿ ನೇರವಾಗಿ ಹಸ್ತಕ್ಷೇಪ ಮಾಡ್ತಿರೋದು ಜಗತ್ತಿನಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಇರಾಕ್ನ ಮುಂದಿನ ಸಂಭಾವ್ಯ ಪ್ರಧಾನಿ ನೂರಿ ಅಲ್ ಮಲಿಕಿ ಅವರಿಗೆ ಟ್ರಂಪ್ ಬಹಿರಂಗವಾಗಿ ಬೆದರಿಕೆ ಹಾಕ್ತಿರೋದು ಯಾಕೆ? ಒಂದು ಸಾರ್ವಭೌಮ ರಾಷ್ಟ್ರದ ಚುನಾವಣಾ ಫಲಿತಾಂಶಗಳನ್ನು ಒಪ್ಕೊಳ್ಳೋಕೆ ಅಮೆರಿಕ ಹಿಂಜರಿತಾ ಇರೋದ್ರ ಹಿಂದಿರುವ ಅಸಲಿ ಕಾರಣ ಏನು? ಇರಾಕ್ ತನ್ನ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಶಕ್ತಿಯನ್ನ ಕಳ್ಕೊಂಡಿದ್ಯಾ? ಇರಾಕ್ನ ರಾಜಕೀಯ ಬಿಕ್ಕಟ್ಟು ಮತ್ತು ಅಮೆರಿಕದ ಹಿತಾಸಕ್ತಿಗಳೇನೇನು? ಇರಾಕ್ನಲ್ಲಿ ಇತ್ತೀಚೆಗೆ ನಡೆದ ಸಂಸತ್ತಿನ ಚುನಾವಣೆಯಲ್ಲಿ ಶಿಯಾ ಪಕ್ಷಗಳ ಒಕ್ಕೂಟವಾದ ಶಿಯಾ ಕೋಆರ್ಡಿನೇಷನ್ ಫ್ರೇಮ್ ವರ್ಕ್ ಭರ್ಜರಿ ಜಯ ಸಾಧಿಸಿದೆ. ಅಮೆರಿಕ ಪ್ರಸ್ತುತ ಪ್ರಧಾನಿ ಶಿಯಾ ಅಲ್ ಸುಡಾನಿ ಅವರೇ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತ ಬಯಸಿತ್ತು. ಯಾಕಂದ್ರೆ ಸುಡಾನಿ ಅವರು ಅಮೆರಿಕದ ಒತ್ತಡಕ್ಕೆ ಸುಲಭವಾಗಿ ಮಣಿಯುವ ನಾಯಕ ಅನ್ನೋದು ವಾಷಿಂಗ್ಟನ್ನ ನಂಬಿಕೆ. ಆದರೆ ಇರಾಕ್ನ ರಾಜಕೀಯ ಬಣಗಳು ಈಗ ಮಾಜಿ ಪ್ರಧಾನಿ ನೂರಿ ಅಲ್ ಮಲಿಕಿ ಅವರ ಹೆಸರನ್ನ ಪ್ರಧಾನಿ ಅಭ್ಯರ್ಥಿಗಾಗಿ ಪ್ರಸ್ತಾಪಿಸಿವೆ. ನೂರಿ ಅಲ್ ಮಲಿಕಿ ಅಮೆರಿಕಕ್ಕೆ ಬೇಡವಾದ ನಾಯಕ ಯಾಕೆ? ನೂರಿ ಅಲ್ ಮಲಿಕಿ ಇರಾಕ್ನ ಪ್ರಬಲ ನಾಯಕರಲ್ಲಿ ಒಬ್ಬರು. ಅಮೆರಿಕ ಇವರನ್ನ ವಿರೋಧಿಸೋಕೆ ಪ್ರಮುಖ ಮೂರು ಕಾರಣಗಳಿವೆ. ಮಲಿಕಿ ಅವರು ಇರಾಕ್ನ ಸಾರ್ವಭೌಮತ್ವವನ್ನ ಎತ್ತಿ ಹಿಡಿಯೋಕೆ ಪ್ರಯತ್ನಿಸುತ್ತಿದ್ದಾರೆ. ವಿಶೇಷವಾಗಿ ಕುರ್ದಿಸ್ತಾನ್ ಪ್ರದೇಶದಲ್ಲಿ ನಡೀತಿರುವ ಏಕಪಕ್ಷೀಯ ತೈಲ ವ್ಯವಹಾರಗಳು ಮತ್ತು ವಿದೇಶಿ ನೀತಿಗಳ ಮೇಲೆ ಕೇಂದ್ರ ಸರ್ಕಾರದ ಹಿಡಿತ ಸಾಧಿಸೋಕೆ ಅವರು ಬಯಸಿದ್ದಾರೆ. ಇತ್ತೀಚೆಗೆ ಚುನಾವಣೆಯಲ್ಲಿ ಇರಾನ್ ಪರ ಒಲವಿರುವ PMU ಅಂದರೆ ಪಾಪ್ಯುಲರ್ ಮೊಬಿಲೈಸೇಷನ್ ಯೂನಿಟ್ಸ್ ಅಥವಾ ಹಶ್ಲ್ ಅಲ್ ಶಾಬಿ ಗುಂಪುಗಳು 88 ಸ್ಥಾನಗಳನ್ನು ಗೆದ್ದಿವೆ. ಮಲಿಕಿ ಈ ಗುಂಪುಗಳೊಂದಿಗೆ ನಿಕಟ ಸಂಬಂಧ ಹೊಂದಿದ್ದಾರೆ ಅನ್ನೋದು ಅಮೆರಿಕದ ಆತಂಕ. ಇರಾಕ್ ಸಂಸತ್ತು ಈಗಾಗಲೇ ಅಮೆರಿಕದ ಸೇನೆಯನ್ನ ದೇಶದಿಂದ ಹೊರಹೋಗುವಂತೆ ನಿರ್ಣಯ ಕೈಗೊಂಡಿದೆ. ಮಲಿಕಿ ಅಧಿಕಾರಕ್ಕೆ ಬಂದ್ರೆ ಅಮೆರಿಕದ ಸೇನೆಯನ್ನ ಇರಾಕ್ನಿಂದ ಸಂಪೂರ್ಣವಾಗಿ ಹೊರಹಾಕುವ ಪ್ರಕ್ರಿಯೆ ವೇಗಗೊಳ್ಳಬಹುದು ಅನ್ನೋ ಭಯ ಟ್ರಂಪ್ ಆಡಳಿತಕ್ಕಿದೆ. ನೂರಿ ಅಲ್ ಮಲಿಕಿ ಅವರನ್ನ ಪ್ರಧಾನಿ ಮಾಡಿದ್ರೆ ಇರಾಕ್ ಮೇಲೆ ತೀವ್ರ ಆರ್ಥಿಕ ದಿಗ್ಬಂಧನ ಹೇರೋದಾಗಿ ಟ್ರಂಪ್ ಎಚ್ಚರಿಸಿದ್ದಾರೆ. 2003ರ ಆಕ್ರಮಣದ ನಂತರ ಇರಾಕ್ನ ತೈಲ ಮಾರಾಟದ ಹಣವು ನ್ಯೂಯಾರ್ಕ್ ಫೆಡರಲ್ ಬ್ಯಾಂಕ್ ಮೂಲಕವೇ ಹಾದು ಹೋಗುತ್ತೆ. ಅಮೆರಿಕ ಈ ಹಣವನ್ನ ತಡೆಹಿಡಿಯುವ ಮೂಲಕ ಇರಾಕ್ನ ಆರ್ಥಿಕತೆಯ ಗಂಟಲು ಹಿಸುಕುವ ಕೆಲಸ ಮಾಡಬಹುದು. ಅಲ್ಲದೆ ಇರಾನ್ ಪರ ಸಶಸ್ತ್ರ ಪಡೆಗಳ ಮೇಲೆ ವೈಮಾನಿಕ ದಾಳಿ ನಡೆಸುವ ಸಾಧ್ಯತೆಯನ್ನು ಅಮೆರಿಕ ಅಲ್ಲಗಳೆದಿಲ್ಲ. ಮತ್ತೊಂದು ಪ್ರಮುಖ ಅಂಶ ಏನು ಅಂದ್ರೆ ಕುರ್ದಿಸ್ತಾನ್ ಪ್ರದೇಶದ ರಾಜಕೀಯ. ಕುರ್ದಿಶ್ ನಾಯಕರು ಇರಾಕ್ನ ಕೇಂದ್ರ ಸರ್ಕಾರಕ್ಕೆ ತಿಳಿಸ್ತೇನೆ ತುರ್ಕಿಯ ಮೂಲಕ ಇಸ್ರೇಲ್ಗೆ ಅನಿಲ ಪೂರೈಕೆ ಮಾಡ್ತಿದ್ದಾರೆ ಅನ್ನೋ ಆರೋಪ ಇದೆ. ಅಮೆರಿಕ ಮತ್ತು ಇಸ್ರೇಲ್ ಕುರ್ದಿಸ್ತಾನವನ್ನ ಇರಾನ್ ವಿರುದ್ಧ ಬಳಸ್ಕೊಳ್ಳೋಕೆ ಒಂದು ಸುರಕ್ಷಿತ ನೆಲೆಯಾಗಿ ನೋಡ್ತಿವೆ. ನೂರಿ ಅಲ್ ಮಲಿಕಿ ಅಧಿಕಾರಕ್ಕೆ ಬಂದ್ರೆ ಈ ಅನಧಿಕೃತ ವ್ಯವಹಾರಗಳಿಗೆ ಕಡಿವಾಣ ಬೀಳಲಿದೆ. ಮಲಿಕಿಯವರ ಕಾಲದಲ್ಲೇ ಐಸಿಸ್ ಮೊಸುಲ್ ನಗರವನ್ನು ವಶಪಡಿಸಿಕೊಳ್ತು ಅನ್ನೋದು ಅಮೆರಿಕದ ಪ್ರಮುಖ ಟೀಕೆ. ಆದರೆ ವಾಸ್ತವದಲ್ಲಿ ಅಂದಿನ ಒಬಾಮಾ ಆಡಳಿತ ಇರಾಕ್ ಕೇಳಿದ್ರೂ ಐಸಿಸ್ ವಿರುದ್ಧ ವೈಮಾನಿಕ ದಾಳಿ ನಡೆಸೋಕೆ ನಿರಾಕರಿಸಿತ್ತು. ಸ್ಥಳೀಯ ಸುನ್ನಿ ಬಣಗಳು ಮತ್ತು ಕುರ್ದಿಶ್ ಕಮಾಂಡರ್ಗಳ ಸಹಕಾರವಿಲ್ಲದೆ ಐಸಿಸ್ ಅಷ್ಟು ಸುಲಭವಾಗಿ ನಗರಗಳನ್ನು ವಶಪಡಿಸಿಕೊಳ್ಳೋಕೆ ಸಾಧ್ಯವಿರಲಿಲ್ಲ ಅಂತ ವಿಶ್ಲೇಷಕರು ಹೇಳ್ತಾ ಬಂದಿದ್ದಾರೆ. ಇರಾಕ್ ಈಗ ಎರಡು ಧ್ರುವಗಳ ನಡುವೆ ಸಿಲುಕಿದೆ. ಒಂದ್ ಕಡೆ ಅಮೆರಿಕದ ಆರ್ಥಿಕ ಬೆದರಿಕೆ, ಇನ್ನೊಂದು ಕಡೆ ಇರಾನ್ನ ಪ್ರಾದೇಶಿಕ ಪ್ರಭಾವ.
ನೂರಿ ಅಲ್ ಮಲಿಕಿ ಪ್ರಧಾನಿಯಾದ್ರೆ ಇರಾಕ್ ತನ್ನ ಸ್ವಾಭಿಮಾನವನ್ನ ಮರಳಿ ಪಡಿಬಹುದು. ಆದರೆ ಅದಕ್ಕೆ ಅಮೆರಿಕ ಹೇರುವ ಆರ್ಥಿಕ ಸಂಕಷ್ಟಗಳನ್ನ ಎದುರಿಸುವ ಶಕ್ತಿ ಇರಾಕ್ಗೆ ಇದೆಯಾ ಅನ್ನೋದು ದೊಡ್ಡ ಪ್ರಶ್ನೆ. ಪ್ರಜಾಪ್ರಭುತ್ವದ ಹೆಸರಲ್ಲಿ ಇನ್ನೊಂದು ದೇಶವೊಂದರ ಪ್ರಧಾನಿ ಯಾರಾಗಬೇಕು ಅಂತ ಅಮೆರಿಕ ನಿರ್ಧಾರ ಮಾಡೋದು ಜಾಗತಿಕ ರಾಜಕೀಯದ ದೊಡ್ಡ ವ್ಯಂಗ್ಯ. ಮುಂಬರುವ ದಿನಗಳಲ್ಲಿ ಇರಾಕ್ ಈ ವಿದೇಶಿ ಒತ್ತಡಗಳಿಗೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದು ಇಡೀ ಮಧ್ಯಪ್ರಾಚ್ಯದ ಶಾಂತಿಯ ಮೇಲೆ ಪರಿಣಾಮ ಬೀರಲಿದೆ.